ಮೂವತ್ತಾರನೇ ಪ್ರಶ್ನೆಯನ್ನ ಗಮನಿಸಿ. ಘನಫಲ ಐವ ಐದ್ನೂರು ಸೆಂಟಿಮೀಟರ್ ಕ್ಯೂಬ್ ಮತ್ತು ಲಂಬ ಎತ್ತರ ಹತ್ತು ಸೆಂಟಿಮೀಟರ್ ಇರುವ ಸಿಲಿಂಡರಿನ ತ್ರಿಜ್ಯವನ್ನ ಕಂಡುಹಿಡಿಯಿರಿ. ಸೊ ಇಲ್ಲಿ ಸಿಲಿಂಡರಿನ ಘನಫಲವನ್ನ ಕೊಟ್ಟಿದ್ದಾರೆ. ಸೊ ದತ್ತಾಂಶವನ್ನ ಗುರುತಿಸಿ. ಸಿಲಿಂಡರಿನ ಸಿಲಿಂಡರ್ನ ಘನಫಲ ಸಿಲಿಂಡರ್ನ ಘನಫಲ ವಿ ಬರಬ್ಬರಿ ಏನಾಗತ್ತೆ? ಫೈವ್ ಹಂಡ್ರೆಡ್ ಐದ್ನೂರು ಸೆಂಟಿಮೀಟರ್ ಕ್ಯೂಬ್ ಇದೆ. ಅದೇ ರೀತಿ ಸಿಲಿಂಡರಿನ ಲಂಬ ಎತ್ತರ, ಸೊ ಸಿಲಿಂಡರ್ನ ಲಂಬ ಎತ್ತರ, ಸೊ ಲಂಬ ಎತ್ತರ ಎಚ್ ಏನ್ ಹೇಳ್ತಾ ಇದಾರೆ ಅವರು? ಹತ್ತು ಸೆಂಟಿಮೀಟರ್. ಸೊ ಹಾಗಾದ್ರೆ ಈ ಒಂದು ಸಿಲಿಂಡರಿನ ತ್ರಿಜ್ಯವನ್ನ ಕಂಡುಹಿಡಿಯಿರಿ. ಸೊ ಇಲ್ಲಿ ಸಿಲಿಂಡರಿನ ಘನಫಲದ ಸೂತ್ರ ವಿ ಬರಬರಿ ಸಿಲಿಂಡರ್ನ ಘನಫಲದ ಸೂತ್ರ ವಿ ಬರಬರಿ ಏನ್ ಹೇಳುತ್ತೆ? ಪೈ ಆರ್ ಸ್ಕ್ವೇರ್ ಎಚ್ ಅಲ್ವಾ? So pi r square h. So ಇಲ್ಲಿ ಸಿಲಿಂಡರಿನ ಘನಫಲ ಎಷ್ಟಿದೆ? ಐದ್ನೂರು ಸೆಂಟಿಮೀಟರ್ ಕ್ಯೂಬ್. ಬರಬ್ಬರಿ ಇಲ್ಲಿ ಪೈ ಅಂದ್ರೆ ಟ್ವೆಂಟಿ ಟೂ ಡಿವೈಡೆಡ್, ಸೊ ಇಲ್ಲ ಅಂದ್ರೆ ಪೈ ಅಂತ ತಗೊಳ್ಳೋಣ, ಗುಣಿಸು ಆರ್ ಸ್ಕ್ವೇರ್ ಗುಣಿಸು ಎಚ್ ಎಷ್ಟಿದೆ? ಹತ್ತು ಸೆಂಟಿಮೀಟರ್. ಸೊ ಇದೇನಾಗತ್ತೆ? ಆರ್ ಸ್ಕ್ವೇರ್ ಬರಬ್ಬರಿ ಏನಾಗತ್ತೆ? ಐದ್ನೂರು ಬಾಗಿಲೆ ಹತ್ತು ಪೈ ಆಗತ್ತೆ. ಸೊ ಇಲ್ಲಿ zero zero cancels. So r square is equal to ಏನಾಗುತ್ತೆ? ಐವತ್ತು ಬಾಗಿಲೆ ಪೈ. ಸೊ ಆರ್ ಬರಬ್ಬರಿ ಏನಾಗತ್ತೆ? ವರ್ಗಮೂಲ ಐವತ್ತು ಬಾಗಿಲೆ ಪೈ ಆಗುತ್ತೆ. ಸೊ ಇದೇನಾಯ್ತು? ಈ ಒಂದು ಸಿಲಿಂಡರಿನ ತ್ರಿಜ್ಯ ವರ್ಗಮೂಲ ಐವತ್ತು ಬಾಗಿಲೆ ಪೈ ಸೆಂಟಿಮೀಟರ್.